Friends, welcome to my YouTube channel. ಇವತ್ತು ನಾಟಿ ಸ್ಟೈಲಲ್ಲಿ ಕೈಮಾ ಸಾಂಬಾರು ಮಾಡೋಣ. ಇದು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನಕಾಯಿ, ಚಕ್ಕೆ, ಲವಂಗ ಹಾಕಿ ರುಬ್ಬಿರೋ ಅಂಥದ್ದು, ತರ್ತರಿಯಾಗಿ ರುಬ್ಬಿರೋ ಅಂಥದ್ದು. ನಾವು ಈ ಕೈಮಾಗೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದು ಮೊಟ್ಟೆ ತೊಗೊಳ್ಳೋಣ. ಇದಕ್ಕೆ ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಮತ್ತು ಕಡಲೆ ಪೌಡ್ರು, ಕಡಲೆ ಹಸಿಟ್ಟು ಹಾಕ್ಕೋಬೇಡಿ, ಕಡಲೆ ಪೌಡ್ರ್ ಮಾಡಿ ಒಂದು ಬಟ್ಲು, ಒಂದು 50 ಗ್ರಾಮಷ್ಟು ಕಡಲೆ ಪೌಡ್ರ್ ಮಾಡಿ ಮಡಿಕೊಳ್ಳಿ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ನಾವು. ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳೋಣ ಚಿಲ್ಲಿ ಪೌಡ್ರು. ಖಾರ ಖಾರವಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರಿಗೂ ನಾವು ಹಾಕ್ತಾಯಿದ್ದೀವಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಕಲಸಿ ಮಡಗ್ಬಿಡಿ. ಇವಾಗ ಒಂದು ಬಾಣಲಿ ಮಡಗಿ ಸ್ಟವ್ ಮೇಲೆ ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಮಟನ್ ಹಾಕೊಳ್ಳೋಣ, ಒಂದು 4 ಪೀಸು, 2 ಅಥವಾ 4 ಪೀಸ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಸ್ವಲ್ಪ ತಿರುಗಿಸಿ ಅದನ್ನು. ಇವಾಗ ನಾನು ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂದು ತೆಂಗಿನಕಾಯಿ ತುರಿದು ಮಡಿಕೊಂಡು ರುಬ್ಕೊಂಡು ಸಣ್ಣಕ್ಕೆ ರುಬ್ಬಿ ಹಾಕೊಳ್ಳೋಣ. ಇದಕ್ಕೆ ಯಾವುದೇ ಬರೀ ನಾನು ಒಣಮೆಣ್ಸಿನ್ಕಾಯಿ, ಅದೇ ಬ್ಯಾಡಗಿ ಮೆಣಸಿನ್ಕಾಯಿ ಕಾಯಿ ಅಷ್ಟೇ ರುಬ್ಬಿರೋದು, ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ಇದಕ್ಕೆ. ಚೆನ್ನಾಗಿ ತಿರುಗಿಸಿ, ಸ್ವಲ್ಪ ಹಾಗೆ ಚೆನ್ನಾಗಿ ತಿರುಗಿಸಿ ಒಂದು ಆವಾಗಲೇ ರುಬ್ಬಿರೋ ತೋರಿಸಿದ್ನಲ್ಲ, ಅದು 1 ಸ್ಪೂನ್ ಹಾಕೊಳ್ಳೋಣ. ಮೆಂತ್ಯ ಸೊಪ್ಪಿನ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಂತರ ಒಂದು 3ರಿಂದ 4 ಟೊಮೊಟೊ ಪ್ಯೂರಿ, ಮತ್ತು ಒಂದು 3 ಈರುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನಂತರ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ. ಖಾರಕ್ಕೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹೆಚ್ಚಿಗೆ ಖಾರ ತಿನ್ನೋರಿದ್ದರೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾವು ಹಾಕ್ಕೋಬೋದು. ಇದು ಎಷ್ಟು ಖಾರ ನಾವು ಹಾಕ್ತೀವೋ ಅಷ್ಟು ಟೇಸ್ಟಾಗಿ ಬರುತ್ತೆ. ಕೈಮಾ ಸಾಂಬಾರು ಯಾವತ್ತಲೂ ಖಾರವಾಗೇ ಇರಬೇಕು. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಬಿಸಿ ಮುದ್ದೆಗೆ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ಆಗಲೇ ಫ್ಲೇವರ್ ಬರ್ತಾಯಿದೆ. ನಾನಿಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿರುಗಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಪಾತಿಗೆ, ಬಿಸಿ ಮುದ್ದೆಗೆ ಸಖತ್ ಕಾಂಬಿನೇಷನು. ಇವಾಗ ಮಟನ್ ಸಾಂಬಾರು ಹೇಗೆ ಮಾಡ್ತೀವೋ ಅದಕ್ಕಿಂತ ಟೇಸ್ಟಿಯಾಗಿ ಬರುತ್ತೆ ಕೈಮಾ ಸಾಂಬಾರು.
ಇದು ಒನ್ ಡೇ ಮಾಡಿ ಮಾರ್ನಿಂಗು ತಿನ್ಕೋಬೋದು. ಮಾರ್ನಿಂಗ್ ತಿಂದರೆ ನೆಕ್ಸ್ಟು ಇನ್ನೂ ಟೇಸ್ಟಿಯಾಗಿ ಇರುತ್ತೆ. ಡೈರೆಕ್ಟಾಗೂ ತಿನ್ಬೋದು. ಇವಾಗ ಕೈಮಾ ಉಂಡೆ ಮಾಡಿ ಮಡಗಿದ್ದೀನಿ. ಸಾಂಬಾರು ಬೇಯ್ತಾಯಿದೆ, ಒಂದೊಂದಾಗಿ ಹಾಕ್ಕೊಳ್ಳೋಣ. ಕೈಮಾ ಹಾಕ್ಕೊಂಡ್ಮೇಲೆ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಡಿ, ಒಂದು 5ರಿಂದ 6 ನಿಮಿಷ ಅಷ್ಟೇ ಬೇಯಿಸ್ಕೊಳ್ಳಿ, ಬೇಗ ಬೆಂದ್ಬಿಡುತ್ತೆ. ಮಟನ್ ಸಣ್ಣದಾಗಿ ಕಟ್ ಮಾಡಿಸಿ ಕೈಮಾ ಥರ ಕಟ್ ಮಾಡಿಕೊಟ್ಟಿದ್ದಾರಲ್ವ, ಅದಕ್ಕೋಸ್ಕರ ಬೇಗ ಬೆಂದ್ಬಿಡುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಒಂದು 5-6ರಿಂದ 5-6 ನಿಮಿಷ ಬೇಯಿಸಿ ನೋಡಿ, ಆಗಲೇ ಕಲರ್ ಬಿಟ್ಕೊತಾ ಇದೆ. ನೋಡಿ, ಇವಾಗ ಕಲರ್ ಬಿಟ್ಕೊಂತ ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಿಸಿ ಮುದ್ದೆಗೆ ಕೈಮಾ ಸಾಂಬಾರು ಕಾಂಬಿನೇಷನ್ ಸೂಪರಾಗಿರುತ್ತೆ ಅಂತ ಮಾಡಿದ್ದೀನಿ. ನೀವು ಮಾಡ್ಕೋಬೋದು, ಮುದ್ದೆ ಜೊತೆ ಚೆನ್ನಾಗಿರುತ್ತೆ. ನೋಡಿ, ಮುದ್ದೆ, ಬಿಸಿ ಮುದ್ದೆ, ಕೈಮಾ ಸಾಂಬಾರು, ನೆಂಚಿಕೆಗೆ ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೇಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.